Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಫುಲ್ಲು ಹೊರ್ಗಡೆ ಇನ್ನೂ ಮಳೆ ಬರ್ತಾಯಿದೆ. ಮಳೆ ಬರೋದು ಹೋಗೋದು ಹಂಗೆ ಆಗ್ತಿದೆ. ಹಾಗಾಗಿ ಏನಂತ ಹೇಳಿದ್ರೆ, ಇವಾಗ ನಾನು ಇವಾಗ ಏನೂ ಅಡುಗೆ ಮಾಡಿರಲಿಲ್ಲ. ಹಂಗೆ ಹೊರ್ಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಹೊರ್ಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಮಕ್ಕಳಿಗೆ ಅಮ್ಮ ಬಿರಿಯಾನಿ ಮಾಡ್ತಾಯಿದ್ದಾರಂತೆ, ಬಿರಿಯಾನಿ ಕೊಟ್ಟು ಕಳಿಸ್ತೀನಿ ಅಂತ. ಚಿಂಟು ಆ್ಯಕ್ಚುಲಿ ಅಲ್ಲೇ ಇದ್ದಾಳೆ, ಅವಳು ಅಲ್ಲೇ ತಿನ್ಕೊಂಡು ಬರ್ತಾಳೆ. ಜೀವಿತ್ಗೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾನೆ ಶಿವು. ಸೊ ಇವಾಗ ಇನ್ನು ನಾನು ಮತ್ತು ಹಸ್ಬೆಂಡ್ ಇಬ್ಬರು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಅಲ್ಲೇ ಏನಾದರೂ ತಿನ್ಕೊಂಡು ಬರೋಣ ಅಂತ. ಹೇಗಿದ್ರು ಜೀವಕ್ಕೆ ಅಮ್ಮನೇ ಕೊಟ್ಟು ಕಳಿಸ್ತಾರಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ಹಸ್ಬೆಂಡ್ ಬಂದ್ವಿ ಫೈನಲಿ. ಸೊ ಬಟ್ ಮಳೆ ಅಂತೂ ಸೋನೆ ಆಗ್ತಾನೆ ಇತ್ತು. ಆ ಮಳೆ ಇನ್ನೂ ಚಿಕ್ಕ ಚಿಕ್ಕ ಹನಿ ಬೀಳ್ತಾ ಇತ್ತಲ್ಲ, ಆ ಮಳೆ ಹನಿ ಬರ್ತಾ ಇರೋ ಟೈಮಲ್ಲೇ ಬಂದ್ವಿ. ಹಾಗೆ ಫ್ರೆಂಡ್ಸ್, ನಾವು ದೋಸೆ ಕಾರ್ನರಿಗೆ ಬಂದ್ವಿ, ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು. ಈ ಚಳಿಗೂ ಅದಕ್ಕೂ ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಸೊ ನಾನು ಏನು ತಿನ್ನೋದು ಅಂತ ಯೋಚನೆ. ನಾನು ಬೇರೆ ಮಧ್ಯಾಹ್ನ ಏನೇನೋ ಟೆನ್ಷನ್ನಿಂದ ನಂಗೆ ಮಧ್ಯಾಹ್ನ ಊಟ ಮಾಡೋಕ್ಕಾಗಿರಲಿಲ್ಲ. ಸೊ ಮಧ್ಯಾಹ್ನ ಬೇರೆ ಊಟ ಅಷ್ಟು ಊಟ ಮಾಡಿದ್ರಿಂದ ಅಷ್ಟು ಚೆನ್ನಾಗಿ ಊಟ ಸೇರಲಿಲ್ಲ. ವಾಂಗಿಬಾತ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ವಾಂಗಿಬಾತ್ ತೊಗೊಂಡೆ, ತಿಂತಾಯಿದ್ದೀನಿ. ಬಿಸಿ ಇತ್ತು, ಬಟ್ ಏನಂದರೆ ತಿನ್ನಲಿಕ್ಕೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಡ್ತು. ಆಮೇಲೆ ಅಯ್ಯೋ ಬಾತ್ ತೊಗೋಬಾರ್ದಿತ್ತು, ಬಟ್ ಈ ವೆದರ್ಗೆ ಅದು ಚೆನ್ನಾಗಿ ಸೇರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಹಸ್ಬೆಂಡ್ ರವೆ ಇಡ್ಲಿ ತೊಗೊಂಡು, ಅವರೂ ಆಮೇಲೆ ಇನ್ನೊಂದು ವಾಂಗಿಬಾತ್ ತೊಗೊಂಡ್ರು. ಸೊ ಮತ್ತು ವಡೆ ತೊಗೊಂಡ್ರು ಅವರು, ವಡೆ ಉದ್ದಿನ ವಡೆ, ಸಾಂಬಾರು. ನಾನು ವಡೆ ಏನು ತೊಗೊಳ್ಳಿಲ್ಲ, ನನಗೆ ವಡೆ ಡಿಪ್ ಏನು ಬೇಡ, ನನಗೆ ಜಸ್ಟ್ ರೈಸ್ ಸಾಕು ಅಂತ ಅಂದ್ಬಿಟ್ಟು ರೈಸ್ ಐಟಮ್ ತೊಗೊಂಡೆ. ಆಮೇಲೆ ಅನ್ನಿಸ್ತು ಏನಾದರೂ ಚಪಾತಿ, ದೋಸೆ ಆ ಥರ ಏನಾದರೂ ತೊಗೋಬೇಕಿತ್ತು, ಮಸಾಲೆ ದೋಸೆ ಏನಾದ್ರೂ ಅಂತ ಅನ್ನಿಸ್ತಾಯಿತ್ತು. ಯಾಕೋ ಗೊತ್ತಿಲ್ಲ, ವಾಂಗಿಬಾತ್ ತಿನ್ನಬೇಕಂತ ಆಸೆ ಆಗ್ಬಿಡ್ತು ನನಗೆ, ಅದಕ್ಕೋಸ್ಕರ ಅದನ್ನು ತೊಗೊಂಡ್ವಿ. ಹಾಗೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಕಪ್ ಕೇಕ್ ಅಂದರೆ ನಾನು ಅಗ್ಯಾರೋದು ಎಗ್ ಬಾಯ್ಲರ್ ಇದೆ ಅಲ್ವಾ, ಅದರಲ್ಲಿ ಪೌಚ್ ಕೂಡ ಕೊಟ್ಟಿದ್ದಾರೆ. ಸೊ ಆ ಒಂದು ಪೌಚನ್ನ ಯೂಸ್ ಮಾಡಿ ನಾನು ಕಪ್ ಕೇಕ್ನ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹೇಗೆ ಮಾಡೋದು ಅಂತ ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ನಾನು 1 ಕಪ್ಪಷ್ಟು ಗೋಧಿ ಹಿಟ್ಟು, ಹಾಗೆ 1 ಕಪ್ ಅಂದರೆ 3/4 ಕಪ್ಪಷ್ಟು ಬರಬೇಕು ಸಕ್ಕರೆ, ಹಾಗೆ ಒಂದೆರಡು ಏಲಕ್ಕಿ, ಒಂದು ಈನೋ ಪ್ಯಾಕೆಟ್ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಚಿಕ್ಕ ಜಾರಿಗೆ ಸಕ್ಕರೆ ಹಾಗೆ ಏಲಕ್ಕಿ ಹಾಕಿ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಆಗಿದೆ ಇವಾಗ. ಸೊ ಸಕ್ಕರೆ ಪುಡಿ ಆಗಿದ ನಂತರ ಇನ್ನೊಂದು ಜಾರ್ ತೊಗೊಳ್ತಾ ಇದ್ದೀನಿ. ನನ್ನ ಹತ್ರ ವಿಸ್ಕರ್ ಇರಲಿಲ್ಲ ಮಿಕ್ಸ್ ಮಾಡಲಿಕ್ಕೆ, ಅದಕ್ಕೋಸ್ಕರ ನಾನು ಒಂದು ಮಿಕ್ಸಿ ಜಾರಿಗೆ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಗೋಧಿ ಹಿಟ್ಟನ್ನು ಹಾಕಿದ್ಮೇಲೆ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಲ್ವ, ಅದು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಏಲಕ್ಕಿನ ನಾನು ಎಡ್ದಿಟ್ಕೊಂಡಿರೋದನ್ನ ಒಳಗೆ ಸೇರಿಸ್ಕೊಳ್ತೀನಿ. ಅಂದರೆ ಆ್ಯಕ್ಚುಲಿ ಏಲಕ್ಕಿನ ನಾನು ಸಕ್ಕರೆ ಜೊತೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಅದ್ರ ಜೊತೆ ಹಾಕಾದ್ಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ ನಂತರ ಒಂದು ಕಪ್ಪಷ್ಟು ಹಾಲು ತೊಗೊಂಡು ಅದನ್ನು ಕಾಯಿಸಿ ಆರಿಸಿಟ್ಕೊಂಡಿದ್ದೀನಿ. ಆ ಒಂದು ಕಪ್ ಹಾಲನ್ನು ಕೂಡ ನಾನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಈಗ ಲಿಡ್ಡನ್ನು ಮುಚ್ಚಿಬಿಟ್ಟು ನಾನಿವಾಗ ಗ್ರೈಂಡ್ ಮಾಡ್ಕೊತೀನಿ ಒಂದೆರಡು ಸಲ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಬೌಲಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನು ಈ ಬೌಲಿಗೆ ಈನೋ ಪ್ಯಾಕೆಟ್ ಏನಿದೆ ಅದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಈನೋ ಪ್ಯಾಕೆಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಗಂಟೇನು ಇರಬಾರ್ದು, ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಆಮೇಲೆ ಪೌಚ್ಗೆ ನಾವು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇರೋದು ಅಗಾರೋದು ಎಗ್ ಬಾಯ್ಲರ್ ಇದೆ ಅಲ್ವಾ, ಅದರಲ್ಲಿ ಕೊಟ್ಟಿರೋದು ಇದು ಎಗ್ ಅಂದರೆ ಪೌಚ್ ಕೊಟ್ಟಿದ್ದಾರೆ. ಇದು ಮೌಲ್ಡ್ ಕೇಕ್ ಆದರೂ ಮಾಡ್ಕೋಬೋದು, ಆಮ್ಲೆಟ್ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕೆಲವೊಂದು ಸಲ ಬಟರ್ ಪೇಪರ್ ಯೂಸ್ ಮಾಡ್ತೀನಿ, ನಾನು ಇವಾಗ ಬಟರ್ ಪೇಪರ್ ಯೂಸ್ ಮಾಡ್ತಿಲ್ವಲ್ಲ, ಹಾಗಾಗಿ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಬಿಟ್ಟು ಅದನ್ನು ನೀಟಾಗಿ ಹಚ್ಕೊಳ್ತಾ ಇದ್ದೀನಿ. ಇವಾಗ ಗೋಧಿ ಹಿಟ್ಟೆಲ್ಲ ಹಚ್ಕೊಂಡಾದ್ಮೇಲೆ ಆ ಪೌಚ್ ಒಳಕ್ಕೆ ನಾವೇನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಆ ಮಿಶ್ರಣನ ನಾನು ಇವಾಗೆಲ್ಲ ಪೌಚ್ಗೂ ಹಾಕ್ಕೊಂಡು ಬರ್ತಾಯಿದ್ದೀನಿ. ಸೊ ಫೈನಲಿ ಹಾಕಾದ್ಮೇಲೆ ನಾನು ಎಗ್ ಬಾಯ್ಲರನ್ನು ಬಳಸ್ಕೊಂಡು ಈ ಕೇಕನ್ನು ಮಾಡ್ಕೊಳ್ತೀನಿ, ಕಪ್ ಕೇಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾಡೋದು ತುಂಬ ಸುಲಭ, ಹಾಗೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬೇಕು ಅಷ್ಟೇ. ಹಾಗೆ ಫ್ರೆಂಡ್ಸ್, ಇದನ್ನು ಹೇಗೆ ಬಳಸೋದು ಅಂತ ಕೂಡ ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಇವಾಗ ನೋಡ್ತಾ ಇರ್ಬೋದು, ಕೆಳಗಡೆ ಮೆಷರ್ಮೆಂಟ್ ಕಪ್ಪಲ್ಲಿ ನೀರನ್ನು ಹಾಕಿಬಿಟ್ಟು ಅದ್ರ ಮೇಲೆ ಎಗ್ ಟ್ರೇ ಇಟ್ಟು ನಾನು ಅದ್ರ ಮೇಲ್ಗಡೆ ಪೌಚ್ ಇಡ್ತಾ ಇದ್ದೀನಿ. ಸೊ ಇದ್ರ ಮೇಲೆ ಅದರದ್ದು ಲಿಡ್ ಏನಿದೆ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಇವಾಗ ನಾವು ಅದನ್ನು ಬೇಯ್ಲಿಕ್ಕೆ ಬಿಡೋಣ. ಸೊ ಅದ್ರದ್ದು ಮುಚ್ಚೋಣ. ಇವಾಗ ನೋಡಿ, ಅದ್ರ ಕ್ಯಾಪ್ ಏನಿದೆ ಲಿಡ್ಡು ಮುಚ್ತಾ ಇದ್ದೀನಿ. ಸೊ ಸ್ವಿಚ್ ಕೂಡ ಆನ್ ಮಾಡ್ತೀನಿ. ಈ ರೀತಿ ನಾವು ಬಾಯ್ಲ್ ಮಾಡಿಕೊಂಡ್ರೆ ಒಂದು 15 minutes so cup cake ready ಆಗುತ್ತೆ. ಇವಾಗ ಕಪ್ ಕೇಕ್ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ರೀತಿ ಬರುತ್ತೆ ಸ್ಪಾಂಜಿಯಾಗಿ. ಹಾಗೆ ಫ್ರೆಂಡ್ಸ್, ನಾನು ಅದೇ ಎಗ್ ಬಾಯ್ಲರ್ನ ಯೂಸ್ ಮಾಡಿಕೊಂಡು ಈಗ ಮೊಟ್ಟೆ ಕೂಡ ಬೇಯಿಸ್ತಾ ಇದ್ದೀನಿ. ಜೀವಿತ್ ಮತ್ತು ಅವರಪ್ಪ ಇಬ್ಬರೂ ಮೊಟ್ಟೆ ಬೇಯಿಸ್ಬಿಡು ನಮಗೆ ಅಂತ ಕೇಳಿದ್ರು. ಸೊ ನಾನು ಮೊಟ್ಟೆ ಬೇಯಿಸೋಣ ಅಂತ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಮೆಷರ್ಮೆಂಟ್ ಕಪ್ ಹಿಂದೆಗಡೆನೇ ನಮಗೆ ಒಂದು ಸೂಜಿ ಥರ ಇರುತ್ತೆ, ಅದನ್ನು ಬಳಸ್ಕೊಂಡು ಇವಾಗ ನಾನು ಹೋಲ್ ಮಾಡ್ತಾ ಇದ್ದೀನಿ. ಇವಾಗ ಟೋಟಲ್ 4 ಮೊಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ಮೊಟ್ಟೆ ಬೇಯಿಸೋದಂತೂ ಗೊತ್ತೇ ಆಗಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಹೋಗುತ್ತೆ ಅಂತ ಹೇಳಿದ್ರೆ ತುಂಬ ಬೇಗ ಆಗೋಗುತ್ತೆ. ಇವಾಗ 4 ಮೊಟ್ಟೆ ನಾನು ಒಟ್ಟಿಗೆ ಇಟ್ಬಿಟ್ಟು ಅದ್ರ ನೋಡಿ ಲಿಡ್ಡೆಲ್ಲ ಮುಚ್ಚಿ ಕವರ್ ಮಾಡಿ ಸ್ವಿಚ್ ಆನ್ ಮಾಡ್ತೀನಿ. ಬೆಂದಿದ ತಕ್ಷಣ ಆಟೋ ಆಫ್, ಅದು ಅದಾಗೇ ಆಫ್ ಆಗುತ್ತೆ. ನಾವೇ ಆಫ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೋಡ್ತಾ ಇದ್ದೀರಲ್ವ, ಅದು ಮೊಟ್ಟೆ ಬೆಂದಿದ ತಕ್ಷಣ ಅದೇ ಆಫ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ ಬೆಂದಿದೆ ಅಂತ ಹೇಳ್ಬಿಟ್ಟು.
ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಮೊಟ್ಟೆ ಬೆಂದಿದೆ. ಸೊ ಅದ್ರದ್ದು ಮೊಟ್ಟೆದು ಲಿಡ್ ಕೂಡ ತೆಗ್ದಿದ್ದೀನಿ. ಇವಾಗ ಅದು ಸಿಪ್ಪೆ ಹಿಡಿದ್ಬಿಟ್ಟು ಸೊ ನಾನೊಂದು ಪ್ಲೇಟಲ್ಲಿ ಹಾಕ್ತೀನಿ. ಹಾಗೆ ಇದು ಮೊಟ್ಟೆ ಬೆಂದಿದೆ ಅಲ್ವಾ ಫ್ರೆಂಡ್ಸ್, ಆಫ್ ಆಗಿದೆ. ನಾನು ಅದಕ್ಕೋಸ್ಕರನೇ ಒಂದು ಮೊಟ್ಟೆನ ಕಟ್ ಮಾಡಿ ಕೂಡ ನಿಮಗೆ ತೋರಿಸಿದ್ದೀನಿ ಇದರಲ್ಲಿ. ಸೊ ಇವತ್ತು ಫಿಶ್ ಸಾಂಬಾರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಫಿಶ್ ಸಾಂಬಾರು ಮಾಡೋದಕ್ಕೆಲ್ಲ ಇಟ್ಟಿದ್ದೀನಿ. ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ರಮ್ಯಂಗೆ ಆ್ಯಕ್ಚುಲಿ ನಾನು ಮಾಡೋ ಸಾಂಬಾರು ಅಂದರೆ ಇಷ್ಟ. ಬಟ್ ಅವಳು ಏನಂತ ಹೇಳಿದ್ರೆ ಇವಾಗ ತಿನ್ನಂಗಿಲ್ಲ ಅವಳು. ಇವತ್ತು ಸಾಲು ದೀಪ ಹಚ್ಚಿದ್ದಾಳೆ, ಸೊ ತಿನ್ನೋ ಹಾಗಿಲ್ಲ. ನಾನು ಇವಾಗ ಮಸಾಲೆ ರುಬ್ಬಿಟ್ಟು ಅದಕ್ಕೆ ಹುಣಸೆ ಹಣ್ಣೆಲ್ಲ ಕಿವುಚಿ ರಸ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಹಾಕಬೇಕು. ಆ್ಯಕ್ಚುಲಿ ಇವತ್ತು ಫಿಶ್ ಸಾಂಬಾರು ಮಾಡೋದಕ್ಕೆ ರೀಸನ್ ಅಂದರೆ ಜೀವಿ ಸಖತ್ ಇಷ್ಟ. ಅವನಿನ್ನು ಹೊರಟ್ಬಿಡ್ತಾನೆ, ಹಾಸ್ಟೆಲ್ಗೆ ಹೋಗ್ಬೇಕು. ಸೊ ಹಾಗಾಗಿ ಹಾಸ್ಟೆಲ್ಗೂ ಇನ್ನು ಹೊರಟ್ಬಿಡ್ತಾನಲ್ಲ ಅಂತ ಅಂದ್ಬಿಟ್ಟು ಬೇಗ ಮಾಡ್ತೆ. ಅವನಿನ್ನು ಹೊರಟ್ಬಿಡ್ತಾನೆ ಹಾಸ್ಟೆಲ್ಗೆ ಇನ್ನೊಂದು 2 ಡೇಸಲ್ಲಿ. ಸೊ ಅದಕ್ಕೆ ಏನು ಬೇಕು ಜೀವ ಹೇಳು ಅಂತ ಕೇಳಿದೆ. ಅವನಿಗೆ ಫಿಶ್ ಕೇಳಿದೆ, ಮಮ್ಮಿ ಫಿಶ್ ಮಾಡಿ ಅಂತ. ಅವನಿಗೂ ಇಷ್ಟ ನಾನು ಮಾಡೋ ಸಾಂಬಾರು ಫಿಶ್ ಅಂತ, ಫಿಶ್ ಸಾಂಬಾರು ಅಂತಂದರೆ ಸಖತ್ ಇಷ್ಟ. ಆಲ್ರೆಡಿ ಫಿಶ್ ಎಲ್ಲ ತೊಳೆದು ಒಂದು ಇದರಲ್ಲಿ ಇಟ್ಟ ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮಸಾಲೆ ರುಬ್ಕೋಬೇಕು. ಇವಾಗ ಫಸ್ಟು ಹುಳಿ ಮತ್ತು ಮಸಾಲೆ ಎರಡು ಹಾಕಿ ಬೇಯಿಸ್ಕೊಬಿಡ್ತೀನಿ, ಜೊತೆ ಖಾರನೂ ಹಾಕ್ತೀನಿ. ಆಮೇಲೆ ತೆಂಗಿನಕಾಯಿ ಕಡಲೆ ರುಬ್ಬಿಟ್ಟು ಅದಕ್ಕೆ ಹಾಕೋದು. ಈ ವೆದರ್ಗೆ ತುಂಬ ಚಳಿ ಇರೋದ್ರಿಂದ, ಏನಕ್ಕಂದರೆ ಮಳೆ ಬರ್ತಾ ಇದೆ ಕಂಟಿನ್ಯೂಸ್ ಆಗಿ, ಒಂದು ವೀಕಿಂದನೂ ಮಳೆ ಅಂತೂ ಬಿಟ್ಟಿಲ್ಲ. ಸೊ ಬಿಟ್ಟು ಬಿಟ್ಟು ಬರೋದು ಹಂಗೆ ಆಗ್ತಾನೆ ಇದೆ. ಈ ವೆದರ್ ಸಖತ್ತಾಗಿರುತ್ತೆ ಮೀನ್ಸ್. ಬಟ್ ಏನು ಮಾಡೋದು ಫ್ರೆಂಡ್ಸ್, ನನಗೂ ಸಖತ್ ಇಷ್ಟ, ಬಟ್ ತಿನ್ನೋ ಹಂಗಿಲ್ಲ. ನಾನು ನಾನ್ ವೆಜ್ ಬಿಟ್ಟಿರೋದ್ರಿಂದ ಸ್ವಲ್ಪ ದಿನ ನಾನ್ ವೆಜ್ ತಿನ್ನೋ ಹಂಗಿಲ್ಲ. ಫಿಶ್ ಎಲ್ಲ ಹಾಕೋದ್ಕಿಂತ ಮುಂಚೆನೇ ಅದು ಸಾಂಬಾರು ಮಾಡಿರ್ತೀನಲ್ವ, ಅದನ್ನು ಒಂದು ಗ್ಲಾಸ್ ಎತ್ತಿಟ್ಕೊಬಿಡ್ತೀನಿ ನನಗೆ ಅಂತ. ಹಾಗೆ ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಊಟ ಎಲ್ಲ ಮುಗಿಸಿದ್ವಿ. ನಾನು ಹೇಳ್ದಾಗೆ ಫಿಶ್ ಊಟ ಮಾಡಿಲ್ಲ. ಸೊ ನಾನು ಅದರದ್ದು ಸಾಂಬಾರು ಎತ್ತಿಟ್ಕೊಂಡಿದ್ದೆ. ಆ ಸಾಂಬಾರಲ್ಲಿ ಅಂದರೆ ಫಿಶ್ ಹಾಕೋದ್ಕಿಂತ ಮುಂಚೆ ಏನಿದೆ ಸಾಂಬಾರು ಅದನ್ನ ಎತ್ಕೊಂಡಿದ್ದೆ, ಅದರಲ್ಲಿ ಊಟ ಮಾಡಿದೆ. ಇವಾಗ ಈ ಮಾವಿನಕಾಯಿ ತೊಗೊಂಡು ಬಂದಿದ್ದಾರೆ. ಫುಲ್ ಸ್ವೀಟಾಗಿತ್ತು ಇದು, ಸಖತ್ ಇಷ್ಟ ಆಯ್ತು. ಇವಾಗ ಕಟ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಸ್ವೀಟಾಗಿರೋ ಮಾವಿನಕಾಯಿಗೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಉದುರಿಸ್ಕೊಂಡು ತಿಂದರೆ ಟೇಸ್ಟ್ ಅಂತೂ ಇನ್ನೂ ಸೂಪರಾಗಿರುತ್ತೆ. ಬಟ್ ಏನಂತಂದರೆ ಹಣ್ಣಂತೂ ಅಷ್ಟು ಸ್ವೀಟಾಗಿತ್ತಲ್ಲ, ನನಗೆ ಅದನ್ನು ಹಾಕೋಬೇಕು ಅಂತ ಅನಿಸಿದ್ರೆ ಏನೋ ಹಾಕೋಬೇಕು, ಹಾಕೊಳ್ಳೋಣ ಖಾರ ಎಲ್ಲ ಅಂತ ಏನೂ ಅನ್ನಿಸ್ಲಿಲ್ಲ ನನಗೆ. ಹಾಗಾಗಿ ನಾನು ಹಾಕೊಂಡು ಏನಂತ ಹೇಳಿದರೆ, ಇವರಿಗೆ ಏನು ಅಪ್ಪ ಮಕ್ಕಳು ಎಲ್ಲರೂ ಸೇರ್ಕೊಂಡು ಕಿಚನಲ್ಲಿ ಏನೋ ಟೀ ಎಲ್ಲ ಮಾಡ್ತಾಯಿದ್ದಾರೆ. ನಾನಂತೂ ಮಾವಿನಕಾಯಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿದ್ಮೇಲೆ ಎದ್ಬಿಟ್ಟೀಗ ಸುಮ್ಮನೆ ಕೂತಿದ್ದೀನಿ, ಟೀ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಟೀ ಮಾಡ್ತಾಯಿದ್ದಾರೆ. ಈ ವೆದರ್ಗೆ ಹೆಂಗೆ ಅನಿಸುತ್ತೆ ನಮಗೆ ಅಂತ ಅಂದರೆ ಮಲ್ಕೊಬಿಡೋದ ಕಣಪ್ಪ. ಯಾರಾದರೂ ನಮ್ಗೆ ಏನಾದರೂ ಒಂಚೂರು ಅಡುಗೆ ಮಾಡ್ಕೊಟ್ಬಿಟ್ರೆ ಸಾಕು, ಅದು ಬಿಸಿ ಬಿಸಿ ಮುಂದಕ್ಕೆ ಕೊಟ್ಬಿಟ್ರೆ ಸಾಕಪ್ಪ ಅನ್ಸುತ್ತೆ. ಬಟ್ ಅದು ಹಂಗೆ ಆಗಲ್ಲ, ಯಾಕಂದರೆ ನಾವು ಎದ್ದು ಮಾಡಲೇಬೇಕು.
ಮಕ್ಕಳು ಹೊರ್ಗಡೆ ಹೋಗ್ತಾ ಇರ್ತಾರೆ ಕಾಲೇಜ್ಗೆ, ಕ್ಲಾಸ್ಗೆಲ್ಲ. ಸೊ ಅವ್ರಿಗೆಲ್ಲ ಮಾಡಬೇಕು. ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ಅಡುಗೆ ಮಾಡೋದು, ಮನೆ ಕೆಲಸ. ಈ ವೆದರ್ ನೀರು ಮುಟ್ಟೋಕ್ಕೆ ಕಷ್ಟ ಆಯ್ತಾ ಇರ್ತದೆ. ಆದರೆ ಕಷ್ಟ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಡುಗೆ ಎಲ್ಲ ಮಾಡಲೇಬೇಕು, ಪಾತ್ರೆ ಎಲ್ಲ ತೊಳಿಲೇಬೇಕು, ಹಿಂಗೆಲ್ಲ ಕೆಲಸಗಳಂತೂ ಇದ್ದೇ ಇರ್ತದೆ. ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಬಿಸಿ ಆಗಿರೋ ಅಡುಗೆ ಏನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ತಿಂತಾ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ ಈ ವೆದರ್ಗೆ. ಚಿಂಟುಗಂತೂ ಖುಷಿ ಆಯಿತು. ಏನಕ್ಕಂದ್ರೆ ಇವತ್ತು ಫಿಶ್ ಅಲ್ವಾ, ಚೆನ್ನಾಗಿ ಹೋಗಿರುತ್ತೆ, ಸೇರುತ್ತೆ ಒಳಗೆ. ಫಿಶ್ ಸಾಂಬಾರ್ ಅಂದರೆ ಸಖತ್ ಇಷ್ಟ ನೋಡಿ. ಹೆಂಗಂದ್ರೆ ನನಗೆ ಟಾಂಗ್ ಕೊಡೋದು ಇಲ್ಲ, ನಾನು ಚೆನ್ನಾಗಿದೆ ಅಂತ ಇರ್ತೀನಿ, ಅವಳು ನನಗೆ ಉರ್ಸ್ಬೇಕಂತ, ಇಲ್ಲ ಗೈಸ್ ಚೆನ್ನಾಗಿರೋದಿಲ್ಲ ಅಂತ ಉರ್ಸೋದು. ದಿನ ನಂದು ಅವಳ್ದು ಹೆಂಗ್ ಫೈಟಿಂಗ್ ನಡೀತಾ ಇರ್ತಾರೆ ನಮ್ಮ ಮನೇಲಿ ಅಂದರೆ, ಎಲ್ಲಾರ್ಗೆ ನೀವು ನಿಜವಾಗ್ಲೂ ಅಮ್ಮ ಮಗಳ ಅಥವಾ ಫ್ರೆಂಡ್ಸ್ ಹಿಂಗೆ ಕಚ್ಚಾಡ್ತಿರಲ್ಲ ಅಂತ. ನಂಗೆ ಅವಳ ಜೊತೆ ಜಗಳ ಆಡ್ಬೇಕು. ಬಟ್ ಅವಳು ಎಲ್ಲಾದ್ರೂ ಊರ್ಗೀರ್ಗೆ ಹೋದ್ರೆ ನಾನು ತುಂಬ ಮಿಸ್ ಮಾಡ್ಕೋತೀನಿ ಅವಳನ್ನ. ಏನಕ್ಕಂದ್ರೆ ಅವಳ ಜೊತೆ ಅವಳಿಗೆ ಏನಾದರೂ ಚೇಷ್ಟೆ ಮಾಡ್ತಾ ಇರಬೇಕು, ಕೆಣಕ್ತಾ ಇರಬೇಕು. ನಾನು ಹೋಗ್ಬಿಟ್ಟು ಚಿಂಟು ಚಿಂಟು ಏನು ಮಮ್ಮಿ ಹಂಗೆ ಮಮ್ಮಿ ಹಿಂಗೆ ಮಮ್ಮಿ ಅಂತ ಏನಾದರೂ ಅವಳು ತರಲೆ ಅಂತ ಅಂತ ಇರಬೇಕು ನನಗೆ. ಸೊ ನಾನು ಅವಳು ಹಂಗೆ ಜಗಳ ಆಡ್ತಾ ಇರ್ತೀವಿ ಫ್ರೆಂಡ್ಸ್ ಥರ. ಸೊ ನಾನಂತೂ ಅವಳು ಏನಾದರೂ ಊರಿಗೆ ಏನಾದ್ರು ಹೊಟ್ಟೋಗ್ಬಿಟ್ರೆ ಹಿಂದೆನೇ ಫೋನ್ ಮಾಡಿ ಬಂದ್ಬಿಡೆ ಚಿಂಟು ಬಂದ್ಬಿಡೆ ಅಂತ 2 ದಿನನೂ ಇರಕ್ಕೆ ಬಿಡ್ತಾರಲ್ಲ ಅವಳು. ಏ ಸುಮ್ಮನಿರು ಮಮ್ಮಿ, ಏನು ಹಿಂಸೆ ಕೊಡ್ತೀಯ, ನೆನ್ನೆ ತಾನೇ ಬಂದಿದ್ದೀನಿ ಹಿಂಗೆಲ್ಲ ಅಂತಿರ್ತಾಳೆ. ಅದೇ ಏನಾದರೂ ನಾನೇನಾದರೂ ಹಿಂಗೆ ಹೇಳಿದ್ರೆ ಅವಳು ಹಿಂಗೆ ನೆಗೆಟಿವ್ ಆಗಬೇಕು ಅಂತ ನನಗೆ ರೇಗಿಸ್ಬೇಕು ಅಂತ ಹಿಂಗೇನಾದರೂ ಉಲ್ಟಾ ಹೇಳೋದು. ಸೊ ಹಿಂಗೆ ನಡೀತಾ ಇರುತ್ತೆ ಅವಾಗ ಅವಾಗ ಕಾನ್ವರ್ಸೇಷನ್ ನಂದು ಅವಳ್ದು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.